ಎಲ್ರಿಗೂ ನಮಸ್ಕಾರ. ಆಕ್ಚುಲಿ ನಂಗೆ ಮಾತಾಡಕ್ಕೆ ಬರಲ್ಲ ಅಷ್ಟು, ಆದರೆ ಈಗ ಟ್ರೈಲರನ್ನು ನೋಡಿದ್ರಿ. ಬಟ್ ಏನಂತಂದ್ರೆ ಇದರಲ್ಲಿ ಟ್ರೈಲರಲ್ಲಿ ಜಸ್ಟು ಸಿನಿಮಾದಲ್ಲಿ ನಮಗೆ ಏನು ಬೇಕೋ ಅಷ್ಟನ್ನು ಮಾತ್ರ. ಅಂದರೆ ಆ್ಯಕ್ಚುಲಿ ನಾನು ಟ್ರೈಲರು ಬೇಡ ಅಂತ ಹೇಳಿದ್ದೆ, ಯಾಕಂದರೆ ಅದು ಎಲ್ಲೋ ಒಂದು ಕಡೆ, ಯಾಕಂದರೆ ಒಂದು ನಮ್ಮ ಮುಂಚೆಯಿಂದ ಹೇಳ್ಕೊಂಬಂದಂಗೆ ಒಂದು ಕಂಟೆಂಟ್ ಸಿನಿಮಾ ಮಾಡಿದ್ದೀವಿ ಅಂತಾನೆ, ಸೂಟ್ ಜೊತೆ ಎಲ್ಲ ಕಲಾವಿದರು ಅಭಿನಯ ಮಾಡಿದ್ದಾರೆ ಅಂತಾನೆ ಇದು ಮಾಡ್ಕೊಂಡ್ ಬರ್ತಾ ಇದೀವಿ. ಬಟ್ ಟ್ರೈಲರಿಂಗ್ ನಮ್ ಟ್ರೈಲರ್ ಮಾಡೋದು ನಮ್ಗೊಂದು ಚಾಲೆಂಜಿಂಗ್ ಆಗಿತ್ತು. ಬಟ್ ಆದಷ್ಟು ಒಂದ್ ಎರಡು ಮೂರು ವರ್ಷ ನನ್ನ ಟ್ರೈಲರ್ ಅನ್ನ ಮಾಡಿಕೊಂಡು ಕೊನೆಯದಾಗಿ, ಕ್ಷಮಿಸಿ ಒಂದು ನಿಮಿಷ,
ಶ್ರೀನಿವಾಸ್ ಸರ್.
ಮಾಜಿ ಸಚಿವ ಸಚಿವರು ಗೋಪಾಲಯ್ಯ ಅವರು ಬಂದಿದ್ದಾರೆ, ಆ, ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಕ್ಕೆ. ಚಾಲೆಂಜಿಂಗ್ ಆಗಿತ್ತು. ಕೊನೆಯದಾಗಿ ಏನಾದರೂ ಹೇಳಲೇಬೇಕು ಪ್ರೇಕ್ಷಕರಿಗೆ ಅನ್ನೋಕ್ಕೋಸ್ಕರ ಈ ಟ್ರೈಲರ್ ಅನ್ನ ಇದು ಮಾಡಿದೀವಿ. ಸಾಕಷ್ಟು ಜನ ಒಂದು ಒಳ್ಳೆ ಅಭಿಪ್ರಾಯವನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಸಾಕಷ್ಟು ಒಂದಷ್ಟು ಕಲರ್ಗಳು ಬಂದು ಹೋಗ್ತಾ ಹೋಗುತ್ತೆ. ನಾನು ಮುಂಚೆಯಿಂದ ಹೇಳಿದಾಗೆ ಈ ಇಡೀ ಸೂಟು ಒಂದು ಬಣ್ಣ ಮತ್ತೆ ಭಾವನೆಗಳನ್ನ ನಡುವೆ ನಡೆಯುವಂತಹ ಕತೆ. ಆಮೇಲೆ ಎಲ್ಲಾ ಸಿನಿಮಾಗಳಲ್ಲೂ ಕಲಾವಿದರು ಸೂಟ್ಗಳನ್ನ ಧರಿಸ್ಕೊಂಡು ಅಭಿನಯ ಮಾಡ್ತಾರೆ, ಬಟ್ ಇಲ್ಲಿ ಸೂಟ್ ಜೊತೆ ಎಲ್ಲಾ ಕಲಾವಿದರು ಅಭಿನಯ ಮಾಡಿದ್ದಾರೆ. ಹಾಗೆ ಆ ಒಂದು ಬಣ್ಣ ಮತ್ತೆ ಒಂದು ಭಾವನೆಯ ನಡೆಯುವಂತಹ ಕಥೆಯಲ್ಲಿ ಮೊದಲ ಬಾರಿಗೆ, ಅಂದ್ರೆ kannada ದಲ್ಲಿ ಮೊದಲ ಬಾರಿಗೆ ಅನ್ಸುತ್ತೆ, ತುಂಬಾ ಕಲಾಕೃತಿಗಳನ್ನ ಈ ಸಿನಿಮಾಗಳಲ್ಲಿ ಬಳ ಈ ಸಿನಿಮಾದಲ್ಲಿ ನಮ್ಮ ಸೂಟ್ ಸಿನಿಮಾದಲ್ಲಿ ಬಳಸಿದೀವಿ. ತುಂಬಾ ಕಲಾಕೃತಿಗಳು ಅಂದ್ರೆ ಇದು ಆ, ಎಷ್ಟು ಅಂತಂದ್ರೆ ತುಂಬಾ ಜನ, ಅಂದ್ರೆ ರಾಜ್ಯದ ತುಂಬಾ ಜನ ಕಲಾವಿದರು, ಅಂದ್ರೆ ಆ ಕಲಾವಿದರನ್ನ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಹೆಚ್ಚಾಗಿ ನನಗೆ ಕಿರಣ್ ಅಂತ ಒಬ್ರು ಬೆಳಗಾವಿಯವರು ಸಾಕಷ್ಟು ಪೇಂಟಿಂಗ್ಸ್ ಗಳನ್ನ, ಅಂದ್ರೆ ಕ್ಲೈಮ್ಯಾಕ್ಸ್ಗೆ ತುಂಬಾ ಪೇಂಟಿಂಗ್ಸ್ ಗಳು ಬೇಕಿತ್ತು, ಆ ಪೇಂಟಿಂಗ್ಸ್ ಗಳನ್ನ ತಂದು ಕೊಟ್ಟು ಈ ಸಿನಿಮಾ ನಾವು ಇದು ಮಾಡಿದೀವಿ. ಬಟ್ ಮೇ ಹದಿನೇಳನೇ ತಾರೀಕು ತಾವೆಲ್ಲರೂ ಬಂದು ಸಿನಿಮಾ ನೋಡ್ಬೇಕು. ಹಾಗೆ ಈ ಅಂದ್ರೆ ಸೂಟು, ಈ ಸೂಟಲ್ಲಿ ಏನಿರುತ್ತೆ ಅಂತಂದ್ರೆ ನಾವು ಫಸ್ಟ್ ಯಾವ್ದೋ ಪ್ರೊಡ್ಯೂಸರ್ಗೆ ನನಗೆ ನನಗಾದಂತಹ ಅನುಭವ ಅಂದ್ರೆ ನನಗೆ ನಿರ್ಮಾಪಕರು ಹೇಳಿದ್ರು, ಮತ್ತೆ ಸಾಕಷ್ಟು ಜನ ನಮ್ಮ ಕಲಾವಿದರು ಹೇಳಿದ್ರು, ಅದ್ಭುತ ಬರಹಗಾರ. ನಾನು ಆ ಥರ ಏನ್ ಬರಹಗಾರ ಅಲ್ಲ, ಯಾಕಂದ್ರೆ ಕಾಶಿನಾಥ್ ಸರ್ ನನಗೆ ಏನ್ ಹೇಳ್ಕೊಟ್ಟಿದ್ದಾರೆ ಆ ಒಂದು ನನಗೆ ತಿಳಿದ ಮಟ್ಟಿಗೆ ನಾನು ಒಂದು ಸಿನಿಮಾನ ಮಾಡಿದ್ದೀನಿ. ಆ ಹಾಗೆ ಇದಕ್ಕೆ ಸಾಕಷ್ಟು ಜನ ನಿರ್ಮಾಪಕರ ಹತ್ರ ಹೋದಾಗ ಅಪ್ರೋಚಿಂಗ್ ಮಾಡಿದಾಗ ಅವ್ರು ಹೇಳೋದು ಅದೇ, ಯಾರು ಯಾರು ಕಲಾವಿದರು, ಯಾರು ಆರ್ಟಿಸ್ಟು, ಈ ಥರದ್ದೇ ಕೇಳ್ತಾ ಹೋಗ್ತಾರೆ. ನಾನು ನಿರ್ಮಾಪಕರಿಗೆ ಹೇಳಿದೊಂದೇ, ಸೂಟೆ ಸೂಟ್ ಇಟ್ಕೊಂಡು ಏನಾದ್ರು ಒಂದು ಸಿನಿಮಾ ಮಾಡೋಣ ಅಂತ. ಏನೋ ಸೂಟ್ ಇಟ್ಕೊಂಡು ಸಿನಿಮಾ ಮಾಡೋದು, ಅದನ್ನ ಏನಕ್ಕೆ ಮಾಡ್ತೀರಾ ಅಂತ. ಬಟ್ ನಾನು ಹೇಳಿದಂದ್ರೆ ಪ್ರತಿಯೊಬ್ಬ ಮನುಷ್ಯರು ಅವರ ಮಾತುಗಳಿಗೆ ಮುಖವಾಡಗಳನ್ನು ಧರಿಸಿರ್ತಾರೆ, ಹಾಗೆ ಅವರ ಭಾವನೆಗಳಿಗೆ ಸೂಟ್ಗಳನ್ನು ಹಾಕೊಂಡಿರ್ತಾರೆ ಅಂತ.
ಆ ಇದೆರಡು ಕಳಚಿ ಬಿಟ್ಟಾಗ ಅಲ್ಲಿ ಏನೋ ನಮಗೆ ಒಂದು ಏನೇನೆಲ್ಲ ಕಾಣ್ಬೋದು. ಯಾಕೆ ಒಬ್ಬ ನಾವು ಮನುಷ್ಯರಾಗಿ ನಿಂತ್ಕೋಬೋದು, ಅಥವಾ ಇವಾಗ ನೋಡ್ಬೋದು ತುಂಬಾ ಘರ್ಷಣೆಗಳಿದೆ, ಸೂಟಲ್ಲೇ ಕಾಣುತ್ತೆ. ಆದ್ರೆ ನಾಲ್ಕು ಫ್ಲೇವರ್ ಮೇಲೆ ಸಾಕಷ್ಟು ಆ ಘರ್ಷಣೆಯಲ್ಲಿ ನಾವೆಲ್ಲ ಓಡಾಡ್ತಾ ಇದೀವಿ. ಒಂದು ಪ್ರೀತಿ ಅಂತಂದ್ರೆ ಗುಲಾಬಿ, ಇನ್ನೊಂದು ಹಣ, ಮತ್ತೊಂದು ಪೇಂಟಿಂಗ್ ಬ್ರಷ್, ಕಲೆ, ನಾವೆಲ್ಲ ಆ ಇದರಲ್ಲೇ ಇರೋದು. ಹಾಗೆ ಕಾಮ ಅಂತಂದ್ರೆ ಅದು ಕಾಂಡಮ್ ಅನ್ನ ಬಳಸಿದೀವಿ. ಹಾಗಂತ ಇದು ಕುಟುಂಬ ಸಮೇತ ಆ, ನೋಡಬಾರ್ದು ಅಂತೇನಿಲ್ಲ, ಕುಟುಂಬ ಸಮೇತ ನೋಡುವಂತಹ ಸಿನಿಮಾನೇ. ಈ ಎರಡು ಈ ನಾಲ್ಕು ಫ್ಲೇವರ್ ಅಲ್ಲೇ ಮನುಷ್ಯ ಬದುಕಿರ್ತಾನೆ. ಅಂದ್ರೆ ಆ ಘರ್ಷಣೆಯಲ್ಲೇ ಅವನ ಇಡೀ ಬದುಕನ್ನ ಕಳ್ಕೊಳ್ತಾನೆ. ಆ ಸೂಟ್ ಅದು ಅದು ಒಂದು ಸಲಿ ಆ ಸೂಟನ್ನ ಬಿಚ್ಚಿಟ್ಟಾಗ ಆ ಅವನಿಗೆ ಏನಾಗುತ್ತೆ ಆ ಫೀಲಿಂಗು, ಅದು ಸಿನಿಮಾ ನೋಡಿದಾಗ ಅದ್ರ ಎಲ್ಲರ ಎಲ್ಲ ಅನುಭವ ನಿಮಗಾಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಹಾಗೆ ಇದಕ್ಕೆ ಸಪೋರ್ಟ್ ಮಾಡಿದಂತಹ ಮೊದಲು ಬಿ ರಾಮಸ್ವಾಮಿ ಅವರು ನಿರ್ಮಾಪಕರು, ಹಾಗೆ ಅವರ ಧರ್ಮಪತ್ನಿಯಾದ ಬಿ ಮಾಲತಿಗೌಡ ಅವರು. ಅವರು ಅವ್ರು ಹೇಳಿದ್ದಾರೆ, ಅವರು ಕನ್ನಡದ ಬಗ್ಗೆ ತುಂಬಾ ಒಲವು ಬಿ ರಾಮಸ್ವಾಮಿ ಅವರಿಗೆ. ಅವ್ರು ಹೇಳಿದ್ದು ಅಂದ್ರೆ ಕನ್ನಡದಲ್ಲಿ ಈ ತರದೊಂದು ಸಿನಿಮಾ ನೀವು ಮಾಡಕ್ ಹೊರಟಿದ್ದೀರಾ ಅಂತಂದ್ರೆ ಅವ್ರಿಗೆ ಮೊದಲ ಅನುಭವ, ಆ ಮಾಡಿ ಆ ನಮ್ಮ ನನ್ನ ಪತ್ನಿ ನಿಮ್ಗೆ ಎಲ್ಲ ಹಣಕಾಸು ವ್ಯವಸ್ಥೆ ಎಲ್ಲ ಕಂ ಮಾಡ್ಕೊಡ್ತಾರೆ, ನನ್ಗೆ ಏನ್ ಬೇಕೋ ನನ್ಗೆ ಕೇಳಿ. ಅವರು ನಾನು ದಿನ ಬರಕ್ಕಾಗಲ್ಲ, ಯಾಕಂದ್ರೆ ಅವರು ಬ್ಯಾಂಕ್ ಎಂಪ್ಲಾಯ್, ನಾನು ಅಲ್ಲಿಗೆ ಹೋಗ್ಬೇಕಾಗುತ್ತೆ, ಇವ್ರು ಮಾಡ್ಕೊಡ್ತಾರೆ ಅಂತ. ನನಗನ್ಸಿದ್ ಏನು ಅಂತಂದ್ರೆ, ಒಂದು ಸಾಮಾನ್ಯವಾಗಿ ನಿರ್ಮಾಪಕರು ಅಂತಂದ್ರೆ ಇವಾಗ ನಾವೆಲ್ಲ ನಿಂತ್ಕೊಂಡು ಮಾಡ್ಬೇಕಾದ್ರೆ ನಮಗೆ ಲಕ್ಷಾಂತರ ಸಮಸ್ಯೆಗಳಿರುತ್ತೆ. ಯಾಕಂದ್ರೆ ನಾನು ಕೆಲವೊಂದು ಸ್ತ್ರೀ ಅಂತ ಒಂದು ಆರ್ಟಿಕಲ್ ಅನ್ನ ಪಾರ್ವತಮ್ಮ ರಾಜ್ಕುಮಾರ್ ಅವರು ಅದ್ರ ಒಂದು ಬರೀತಾ ಇದ್ದಾಗ ಅದ್ರ ನೋವು ನಲಿವುಗಳನ್ನ ಅವರು ಬರ್ಕೊಳ್ತಾ ಇದ್ರು. ಅಂದ್ರೆ ಯಾವ ನಿರ್ಮಾಣ ನಿರ್ಮಾಣ ಮಾಡಿದಾಗ ಅಣ್ಣವ್ರಿಗೆ ಯಾವ ತರ ಸವಾಲುಗಳನ್ನ ನಾನು ಎದುರು ನೋಡಿದೆ ಅಂತ. ಆದ್ರೆ ಆ ಏನಂದ್ರೆ ಆ ತರದ ಒಂದು ಸವಾಲುಗಳು ಆ ಒಂದು ಹೆಣ್ಣಾಗಿ ಎಷ್ಟು ನಾವು ಗಟ್ಟಿಯಾಗಿ ನಿಂತ್ಕೋತೀವಿ ಅದು ಸಿನಿಮಾ ರಂಗದಲ್ಲಿ ಏನೋ ಅಂತಂದಾಗ ಎಲ್ಲರಿಗೂ ಗೊತ್ತಿದೆ, ಹೇಳುವಂಥದ್ದಲ್ಲ. ಆ ನಾವಾಗೆ ನಿಂತ್ಕೊಂಡಾಗ ನಮಗೆ ಒಂದು ನೂರಾರು ಮಾತುಗಳು ಬರುತ್ತೆ. ಅಂದ್ರೆ ಒಂದು ಹೆಣ್ಣಾಗಿ ನಿಂತ್ಕೊಂಡಾಗ ಅದು ಅದು ಬೇರೆ ತರನೇ ಇರುತ್ತೆ. ಬಟ್ ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ಒಂದು ಸಿನಿಮಾ ಚೆನ್ನಾಗಿ ಬರಬೇಕು, ಒಂದು ಪ್ರಾಡಕ್ಟ್ ಚೆನ್ನಾಗಿ ಬರಬೇಕು ಅನ್ನೋಕ್ಕೋಸ್ಕರ ಪ್ರತಿಯೊಂದನ್ನು ಮಾಡಿದ್ದಾರೆ. ಬಟ್ ನಾ ಇದು ಸಿನಿಮಾನೇ ಅಲ್ಲದೆ ಲಾಸ್ಟ್ ಟೈಮ್ ನಾನು ಆಡಿಯೋ ರಿಲೀಸ್ ಅಲ್ಲಿ ಇದೇ ವೇದಿಕೆ ಮೇಲೆ ಹೇಳಿದ್ದೆ, ಮೂರು ಬಾರಿ ನಾವು ಜನಗಳ ಜೊತೆ ಹೋಗ್ಬೇಕು ಅನ್ನೋಕ್ಕೋಸ್ಕರ. ಆ, ಮೊದಲು ಏನು ಅಂತಂದ್ರೆ the suit ಅಂತ ಒಂದು ಟೈಟಲ್ ಅನ್ನ ನಾವು ಇಟ್ಟ ಮೇಲೆ ಪ್ರತಿಯೊಬ್ಬರಿಗೆ ಅದರದೇ ಆದಂತಹ ಒಂದೊಂದಷ್ಟು ಭಾವನೆಗಳಿರ್ತವೆ. ಅಂತಂದ್ರೆ ಆ ತುಂಬಾ ಭಾವನೆ ಇರುತ್ತೆ. ಅತಿಥಿ ದೇವೋ ಭವ ಸಬ್ ಟೈಟ್ಲು. ನಾವೆಲ್ಲರಿಗೂ ನಮ್ಮ ಬದುಕಿಗೆ ಅತಿಥಿಯಾಗೆ ಬರೋದು ಸೂಟು. ನಾವು ದಿನ ಹಾಕೊಂಡು ಓಡಾಡಲ್ಲ. ಆ, ನಮ್ಮ ಯಾವ್ದೋ ಮದುವೆ, ರಿಸೆಪ್ಷನ್ನು ಅಥವಾ ನಾವು ಹೈಯರ್ ಎಜುಕೇಶನ್ ಹೊರಗಡೆ ದೇಶಕ್ಕೆ ಹೋದಾಗ ಈ ತರದ ಹಾಕಿದಾಗ ನಾವು ಸೂಟ್ಗಳನ್ನ ಹಾಕೊಂಡಿರ್ತೀವಿ. ಆಮೇಲೆ ಈ ತರದ್ದು ನಾವು ಯಾವ ಅದಕ್ಕೋಸ್ಕರ ನಮಗೆ ಒಂದು ಗೆಸ್ಟ್ ಆಗೇ ಬರೋದು ಸೂಟು. ಅದಕ್ಕೆ ಅತಿ ಅತಿಥಿ ದೇವೋ ಭವ ಅಂತ ಅದನ್ನ ಸಬ್ ಟೈಟಲ್ ನ ಬಳಸ್ಕೊಂಡಿದೀವಿ. ಆ ಅದು ಆ ಸೂಟ್ ಬಗ್ಗೆ ಮೊದಲು ನಾವು ಹೋಗಿದ್ದು, ಈ ಸೂಟ್ ಬಗ್ಗೆ ಅವ್ರದೇ ಆದಂತ ಭಾವನೆಗಳು ಏನಿರುತ್ತೆ ಅಂತ ಸಿನಿಮಾ ರಂಗದವರಾಗ್ಬೋದು, ಪ್ರೇಕ್ಷಕರಾಗ್ಬೋದು, ಎಲ್ಲರ ಹತ್ರ ಅದ್ರ ಬಗ್ಗೆ ಏನಾದ್ರೂ ಬರ್ಕೊಡಿ ಅಂತಂದಾಗ ಕವನಗಳನ್ನು ಬರ್ಕೊಟ್ರು. ಸೆಕೆಂಡ್ಲಿ ಪ್ರೇಕ್ಷಕರಿಗೆ ಪ್ರಶ್ನೆ ಅಂತ ಹೋದೋ, ಈಗ ಮತ್ತೆ ಸಿನಿಮಾ ರಿಲೀಸ್ಗೆ ಪ್ರತಿಯೊಬ್ಬರ ಹತ್ರ ಹೋಗಿ ಕೇಳ್ಕೊಳ್ತಾ ಇದೀವಿ. ಸೂಟ್ ಜೊತೆ ಎಲ್ಲಾ ಕಲಾವಿದರು ಆಕ್ಟ್ ಮಾಡಿದ್ದಾರೆ, ಬಟ್ ಎಲ್ಲಾ ಪ್ರೇಕ್ಷಕರದು ಒಂದೇ ಶಾಕಿಂಗ್ ಏನಂತಂದ್ರೆ, ಸೂಟಾ ಸೂಟ್ ಹೆಂಗ್ ಆಕ್ಟ್ ಮಾಡಿದೆ, ಸೂಟ್ ಡ್ಯಾನ್ಸ್ ಮಾಡುತ್ತಾ, ಊಟ ಮಾಡುತ್ತಾ, ಇಲ್ಲ ನಾವು ಊಟ ಮಾಡ್ಸಿದೀವಿ, ಈ ತರದ್ದು ನಾವು ಅವ್ರಿಗೆ ಹೇಳ್ದ. ಆದ್ರೆ ಜನರಿಗಾಗಿ ಸಿನಿಮಾ, ಜನರಿಂದ ಸಿನಿಮಾ, ಜನರಿಗೋಸ್ಕರನೇ ಸಿನಿಮಾ ಅನ್ಕೊಂಡು ಒಂದು ಕಾನ್ಸೆಪ್ಟ್ ಮೇಲೆ ಸಾಕಷ್ಟು ಇದನ್ನ ಮಾಡಿದೀವಿ. ಹಾಗೆ ಸಾಕಷ್ಟು ಜನ ಅಂದ್ರೆ ಸುಮಾರು ಸ್ಟಿಕ್ಕರ್ಗಳನ್ನ ಮಾಡಿಸಿದ್ದು, ಆಟೋ ಸ್ಟಿಕ್ಕರ್ಗಳನ್ನ ಪ್ರತಿಯೊಬ್ಬ ಆಟೋ ಡ್ರೈವರ್. ಯಾಕಂದ್ರೆ ನಮ್ದು ಒಂದು ಸಣ್ಣ ಕಾನ್ಸೆಪ್ಟ್ ಬೇಸ್ ಇಂದ ತುಂಬಾ ನಾವು ಖರ್ಚು ವೆಚ್ಚಗಳನ್ನ ನೋಡ್ಕೋಬೇಕಾಗುತ್ತೆ. ಆ ಒಂದು ಇದಕ್ಕೋಸ್ಕರ ಪ್ರತಿಯೊಬ್ಬ ಆಟೋ ಡ್ರೈವರ್ಗಳನ್ನ ಜಸ್ಟ್ ಒಂದು ರಿಕ್ವೆಸ್ಟ್, ಸರ್ ಇದೊಂದು ನಮಗೆ ಪೋಸ್ಟರ್ಗಳನ್ನ ಹಾಕೊಳ್ಳಿ ಅಂತಂದಾಗ ಸಾಕಷ್ಟು ಜನ ಆಟೋ ಡ್ರೈವರ್ಗಳು ಅವರೇ ಸ್ವತಃ ಅದನ್ನ ಅಂಟಿಸ್ಕೊಂಡು ಸುಮಾರು ಒಂದು ಒಂದು ಒಂದೂವರೆ ಸಾವಿರ ಈಗ ಅಷ್ಟು ಆಟೋಗಳ ಮೇಲೆ ಅವರು ಅಂಟಿಸ್ಕೊಂಡಿದ್ದಾರೆ. ನಾನು ಈ ಮೂಲಕ ಆಟೋ ಡ್ರೈವರ್ಗಳಿಗೆ ನಿಜವಾಗ್ಲೂ thanks ಹೇಳ್ತೀನಿ. ಯಾಕಂತಂದ್ರೆ ಎಲ್ಲ ಅಣ್ಣವರಿಂದ ಹಿಡಿದು ಇತ್ತೀಚಿನ ಕಲಾವಿದರವ್ರಿಗೆಲ್ಲರೂ ಆಟೋ ಡ್ರೈವರ್ಗಳಿಗೆ, ಯಾಕಂದ್ರೆ ಅವರ ಡ್ರೆಸ್ಗಳನ್ನ ಹಾಕೊಂಡೆ ತುಂಬಾ ಜನ ಎಲ್ಲರೂ ಅಭಿನಯ ಮಾಡಿದ್ದಾರೆ. ಯಾಕಂತಂದ್ರೆ ಅವರಷ್ಟು ಒಂದು ಕೃತಜ್ಞತೆ ಸಲ್ಲಿಸೋದಕ್ಕೆ. ಹಾಗೆ ನಾವು ಈ ಮೂಲಕ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಹಾಗೆ ಈ ಸಿನಿಮಾದಲ್ಲಿ ಅಭಿನಯ ಮಾಡಿದ ಎಲ್ಲ ಕಲಾವಿದರಿಗೆ, ಎಲ್ಲ ಕಲಾವಿದರು ಸಪೋರ್ಟಿವ್ ಆಗಿದ್ರು. ತಾಂತ್ರಿಕ ವರ್ಗ ಕಿರಣ್ ಹಂಪಾಪುರ ಆಗಿರ್ಬೋದು, ಕ್ಯಾಮ್ರಾಮೆನ್ನು, ಹಾಗೆ ಎಡಿಟರ್ ಸುರೇಶ್ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಕಿರಣ್ ಶಂಕರ್ ಆಗಿರ್ಬೋದು. ಒಂದು ದೊಡ್ಡ ಅನುಭವ. ಲಾಸ್ಟ್ ಟೈಮ್ ನಾನೆಲ್ಲ ಹಂಚ್ಕೊಂಡಿದ್ದೀನಿ, ಬಟ್ ಸಿನಿಮಾ ಚೆನ್ನಾಗಿ ಬಂದಿದೆ. ಆಮೇಲೆ ಇದೆಲ್ಲ ನಾವು ಜೊತೆಲಿರ್ಬೇಕಾದ್ರೆ ನಮಗೆ ಯಾವುದೋ ಒಂದು ಟಿಪಿಕಲ್ ಫೇಸ್ಗಳು ಒಂದಷ್ಟು ಬೇಕಾಗಿತ್ತು. ಅದರಲ್ಲಿ ನನಗೆ ಉಮೇಶ್ ಬಣಕರ್ ಸಾರು, ಈಗ ನಿರ್ಮಾಪಕರ ಸಂಘದ ಅಧ್ಯಕ್ಷರು, ಅವರು ನಮಗೆ ಒಂದು ಕ್ಯಾರೆಕ್ಟರ್ ಬೇಕೆ, ಒಂದ್ ಸ್ವಲ್ಪ ಕರ್ಲಿ ಹೇರು, ತುಂಬಾ ಬಾಡಿ ಆಕ್ಷನ್ ಅನ್ನು ಮಾಡ್ಕೊಂಡು ಒಂದು ಪಾತ್ರ ಬೇಕಿತ್ತು. ಆ ಪಾತ್ರಕ್ಕೆ ಅಪ್ರೋಚ್ ಮಾಡಿದೆ. ಅವರು ವಿ ನಾಗೇಂದ್ರ ಪ್ರಸಾದ್, ಆಮೇಲೆ ಗಡ್ಡಾ ವಿಜಿ ಸಾರು, ಡೈರೆಕ್ಟರ್ ಗಡ್ಡಾ ವಿಜಿ ಅವರು, ಹಾಗೆ ರಂಗಭೂಮಿಗೆ ಸಾಕಷ್ಟು ಆ ಕಲಾವಿದರಿಗೆ ತಯಾರನ್ನ ಮಾಡಿದಂತಹ ಒಬ್ರು ಜೋಸೆಫ್ ಅಂತ ಇದ್ದಾರೆ ಅವರು. ಹಾಗೆ ಇಡೀ ಈ ಸಿನಿಮಾನ ದಿನ ದಿನ ನಡಿಬೇಕಲ್ಲ ಅಂತಂದ್ರೆ ಬೆಳಗ್ಗೆ ಪ್ರಾರಂಭ ಆದ್ರೆ ನಿರ್ಮಾಪಕರ ಬಜೆಟ್ ಅನ್ನ ನೋಡ್ಕೊಂಡು, ಹಾಗೆ ನಾವು ಅನ್ ನಾವು ನಾನೇನ್ ಅನ್ಕೊಂಡಿದೀನಿ ಅದ್ರ ತಕ್ಕಂಗೆ ಸಿನಿಮಾ ಹೊರಗೆ ಬರೋ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ರವಿಶಂಕರ್ ಸರ್ ಅವರು, ಅವರಂತೂ ಬಹಳ, ಯಾಕಂದ್ರೆ ಎಲ್ಲರಿಗೂ ಗೊತ್ತಿದೆ, ಖಡಕ್ ಮಾತು, ಇಷ್ಟೇ ಅಂದ್ರೆ ಇಷ್ಟೇ, ಹೀಗೆ ಅಂದ್ರೆ ಹೀಗೆ, ಇಷ್ಟಕ್ಕೆ ಮಾಡ್ರಿ ಇಷ್ಟಕ್ಕೆ ಮಾಡ್ರಿ, ಈ ಈ ತರದ್ದೇ ಒಂದು ಇದನ್ನ ಮಾಡ್ಕೊಂಡಿದ್ರು. ಹಾಗೆ ಅದೇ ಖಡಕ್ಕಾಗಿ ನಮ್ಗೆ ನಮ್ಮ ಡಿಸ್ಟ್ರಿಬ್ಯೂಟರ್ ರಾಜಣ್ಣ ಅವರು, ಅವರು ಅಷ್ಟೇ ಫುಲ್ಲು ಖಡಕ್ಕು, ಬಟ್ ಮನ್ಸಲ್ಲಿ ಏನು ಇಟ್ಕೊಳ್ಳಲ್ಲ, ಬಟ್ ಖಡಕ್ ಆಗಿ ಹೇಳ್ತಾರೆ. ಅವ್ರಿಗೆ ಏನಂತಂದ್ರೆ ಕೆಲಸ ಕರೆಕ್ಟಾಗಿ ಆಗ್ಬೇಕು, ಪ್ಲಸ್ ಸಿನಿಮಾ ಅನ್ಕೊಂಡಂಗೆ ರಿಲೀಸ್ ಆಗ್ಬೇಕು, ಹೊಸಬರು ಬಂದಿದ್ದೀರಿ, ಒಂದು ತಪ್ಪು ಸಂದೇಶ ಹೋಗ್ಬಾರ್ದು, ಆ, ತಂದ ಆ, ರಾಜಣ್ಣ ಏನೋ ಹೊಸಬರಿಗೆ ಇದ್ ಮಾಡ್ದ ಅಂತ. ಅದಕ್ಕೋಸ್ಕರ ಎಲ್ಲಾ ತರದ್ದು ಎಲ್ಲರೂ ಸಪೋರ್ಟ್ ಮಾಡಿದ್ದೀರಿ. ಆ, ದಯಮಾಡಿ ಹಾಗೆ ಮಾಧ್ಯಮ ಮಿತ್ರರು ಸಹ ಲಾಸ್ಟ್ ಟೈಮ್ ಆಡಿಯೋ ರಿಲೀಸ್ ಆದಾಗ ಒಂದು ವಾರ ಆದ್ರೂ ನಮಗೆ ವಿಷಯಗಳು ಬರ್ತಾ ಹೋಗೋದು. ಸಾಕಷ್ಟು ಜನ ನಮಗೆ ಕೇಳಿದ್ದಾರೆ, ಆ, ಏನಪ್ಪಾ ನೀವು ಏನಾದ್ರೂ ಹಣ ಕೊಟ್ಟಿದ್ದೀರಾ ಅಂತ. ನಾವ್ ಯಾರಿಗೂ ಒಂದ್ ರೂಪಾಯಿ ಕೊಟ್ಟಿಲ್ಲ. ಸುಧೀಂದ್ರ ವೆಂಕಟೇಶ್ ಸರ್ ಅವರ ಒಂದು ಸಹಕಾರದಲ್ಲಿ ಒಂದು ವಾರ ಆದ್ರೂ ನಮ್ಗೆ ಆರ್ಟಿಕಲ್ಲು, ಎಲ್ಲ ಒಂದು ಕ್ಲಿಪ್ಪಿಂಗ್ಸು ಏ ಒಂದ್ ಬರ್ತಾನೆ ಇರೋದು. ಅಂದ್ರೆ ಹೊಸಬರಿಗೆ ತುಂಬಾ ಸಪೋರ್ಟ್ ಮಾಡಿದೀರಾ ಮಾಧ್ಯಮ ಮಿತ್ರರು ಎಲ್ಲರೂ ಅಷ್ಟೇ. ಆ, ಹಾಗೆ ಆ, ಮೇ ಹದಿನೇಳನೇ ತಾರೀಕು ಚಿತ್ರ ಬಿಡುಗಡೆ ಇದೆ. ದಯಮಾಡಿ ಆ, ಸಿನಿಮಾನ ನೋಡಿ. ನಾನು ಅದೇ ಹೇಳೋದು, ಸಿನಿಮಾ ಚೆನ್ನಾಗಿದೆ ಅಂತ ನಾನು ಹೇಳಲ್ಲ, ಬಟ್ ಸೂಟು ಆಕ್ಟ್ ಮಾಡಿದೆ, ಸೂಟ್ ಜೊತೆ ಎಲ್ಲಾ ಕಲಾವಿದರು ಅಭಿನಯ ಮಾಡಿದ್ದಾರೆ. ಆ, ಅವತ್ತಿನ ದಿನ ಆ, ದಯಮಾಡಿ ನಿಮ್ಮ ಸ್ನೇಹಿತರಿಗೆ ತಿಳಿಸಿ. ಆ, ಮತ್ತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಇದರ ಒಂದಷ್ಟು ಮಾಹಿತಿ ಇದೆ, ಅದನ್ನ ಶೇರ್ ಮಾಡಿ ಎಲ್ಲರಿಗೂ ತಿಳಿಸಿ ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಏನಾದ್ರು ಪ್ರಶ್ನೆಗಳಿದ್ರೆ ಕೇಳ್ಬೋದು.
Karunada Jana ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.